Hello friends, welcome back to my channel Ramya Jayanth vlogs. ನಾನಿವತ್ತು ಈ ವಿಡಿಯೋ ಮೂಲಕ ನಿಮಗೆ ಮೈಸೂರಿನ ಚಾಮುಂಡೇಶ್ವರಿ ದೇವಸ್ಥಾನದ ಬಗ್ಗೆ ಕೆಲವೊಂದಷ್ಟು ನನಗೆ ತಿಳಿದಿರುವಷ್ಟು ಮಾಹಿತಿಯನ್ನು ತೋರಿಸ್ಕೊಡೋಣ, ಹೇಳೋಣ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ಮೊದಲನೇದಾಗಿ, ಮಹಿಷಾಸುರ ಮರ್ದಿನಿಯಾಗಿ ಚಾಮುಂಡೇಶ್ವರಿ, ಚಾಮುಂಡಿ ಬೆಟ್ಟದಲ್ಲಿದ್ದ ಶಾಪಗ್ರಸ್ತ ಮೆಟ್ಟಿಲು ಮತ್ತು ದುರ್ಗಾದೇವಿಯ ವಿಗ್ರಹ. ನಾಲ್ಕನೆಯದಾಗಿ ರಹಸ್ಯವಾಗಿರುವ ಶ್ರೀಚಕ್ರದ ಬಗ್ಗೆ ಮಾತಾಡೋಣ. ನನಗೆ ತಿಳಿದಷ್ಟು ಮಾಹಿತಿಯನ್ನು ಈ ವಿಡಿಯೋ ಮೂಲಕ ತಿಳಿಸ್ತಿದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ವಿಡಿಯೋ ಕಡೆ ಗಮನ ಕೊಡೋಣ. ಈ ಸ್ಥಳವನ್ನು ಚಾಮುಂಡಿ ಬೆಟ್ಟವೆಂದು ಕರೆಯುವ ಮೊದಲು ಈ ಸ್ಥಳದಲ್ಲಿ ಎಮ್ಮೆಯ ರೂಪವನ್ನು ಹೊಂದಿರುವ ದೈತ್ಯ ಹಾಗೂ ಕ್ರೂರಿ ಮಹಿಷಾಸುರನು ನೆಲೆಸಿದ್ದನು. ಈತ ಬ್ರಹ್ಮದೇವನಿಂದ ವರವನ್ನು ಪಡೆದುಕೊಂಡು ಬಳಿಕ ಭೂಮಿ, ಸ್ವರ್ಗ ಮತ್ತು ಪಾತಾಳ ಲೋಕವನ್ನು ತನ್ನ ವಶಕ್ಕೆ ತೆಗೆದುಕೊಂಡನು. ದೇವಾನುದೇವತೆಗಳು ಕೂಡ ಮಹಿಷಾಸುರನ ಶಕ್ತಿಯನ್ನು ಕಂಡು ಭಯಭೀತರಾದರು. ಮಹಿಷಾಸುರ ಭೂಮಿಯನ್ನು ವಶಪಡಿಸಿಕೊಂಡ ನಂತರ ಭೂಮಿಯ ಸುತ್ತೆಲ್ಲ ಭಾರೀ ಕತ್ತಲೆ ಮನೆ ಮಾಡಿತ್ತು. ನಂತರ ದೇವರುಗಳು ಒಗ್ಗೂಡಿ ದುರ್ಗಾದೇವಿಯನ್ನು ಸೃಷ್ಟಿಸಿದರು. ದುರ್ಗಾದೇವಿ ಚಾಮುಂಡಿ ಬೆಟ್ಟದ ಮೇಲೆ 9 ದಿನಗಳ ಕಾಲ ಮಹಿಷಾಸುರನೊಂದಿಗೆ ದೀರ್ಘ ಯುದ್ಧವನ್ನು ಮಾಡಿ 10ನೇ ದಿನ ತನ್ನ ತ್ರಿಶೂಲದಿಂದ ಮಹಿಷಾಸುರನನ್ನು ಸಂಹಾರ ಮಾಡುತ್ತಾಳೆ. ಅಂದಿನಿಂದ ದುರ್ಗಾದೇವಿಯನ್ನು ಈ ಸ್ಥಳದಲ್ಲಿ ಚಾಮುಂಡೇಶ್ವರಿ ಎಂದು ಪೂಜಿಸಲಾಗುತ್ತದೆ. ಇನ್ನು ಎರಡನೆಯದಾಗಿ, ಚಾಮುಂಡಿ ಬೆಟ್ಟದಲ್ಲಿ ಶಾಪಗ್ರಸ್ತ ಮೆಟ್ಟಿಲುಗಳ ಬಗ್ಗೆ ಕೆಲವೊಂದು ಸಂದೇಹಗಳಿದೆ. ಅದರ ಕಡೆ ನೋಡೋದಾದರೆ, ಚಾಮುಂಡೇಶ್ವರಿ ದೇವಸ್ಥಾನದ ಪ್ರಯಾಣವು ಸುಲಭದ ಪ್ರಯಾಣವಲ್ಲ. ಇಲ್ಲಿ ಸುಮಾರು 1008 ಮೆಟ್ಟಿಲುಗಳಿದ್ದು, ಅನೇಕ ಭಕ್ತರು ಈ ಮೆಟ್ಟಿಲುಗಳನ್ನೇರಿ ತಾಯಿಯ ದರ್ಶನವನ್ನು ಪಡೆದುಕೊಳ್ಳುತ್ತಾರೆ. ಇಲ್ಲಿನ ಪ್ರತಿಯೊಂದು ಮೆಟ್ಟಿಲುಗಳು ರಾಕ್ಷಸ ಮಹಿಷಾಸುರನ ಬಗ್ಗೆ ಹೇಳುತ್ತದೆ. ದಂತಕಥೆಯ ಪ್ರಕಾರ ಮಹಿಷಾಸುರನು ದೇವಿಯ ಕೈಯಿಂದ ಮರಣ ಹೊಂದುವಂತಹ ಸಮಯದಲ್ಲಿ ತಾನೂ ಮರಣ ಹೊಂದಿದ ನೆಲವನ್ನು ಶಪಿಸಿದನು. ಆ ಸ್ಥಳದಲ್ಲಿ ಹೆಜ್ಜೆ ಇಟ್ಟರೆ ಜನರು ದುರಾದೃಷ್ಟವನ್ನು, ಆರೋಗ್ಯದ ಸಮಸ್ಯೆಗಳನ್ನು, ಕೌಟುಂಬಿಕ ಕಲಹಗಳನ್ನು ಸೇರಿದಂತೆ ಇನ್ನಿತರ ನಾನಾ ಸಮಸ್ಯೆಗಳನ್ನು ಕೂಡ ಎದುರಿಸುತ್ತಾರೆ ಎನ್ನುವ ನಂಬಿಕೆ ಇದೆ. ಅಂತಹ ಒಂದು ಈ ಸ್ಥಳ ಈ ದೇವಾಲಯಕ್ಕೆ ಹೋಗುವ ಮೆಟ್ಟಿಲು ಎಂದು ಹೇಳುತ್ತಾರೆ. ಬೆಟ್ಟದ ಮೇಲಿನ ಮೆಟ್ಟಿಲಿನ ರಹಸ್ಯವನ್ನು ತಿಳಿದುಕೊಳ್ಳಲು ಹೋದವರು ತಮಗಾದ ವಿಚಿತ್ರ ಘಟನೆಗಳ ಕುರಿತು ಹೇಳಿದ್ದಾರೆ. ಇನ್ನು ಕೆಲವರು ಇದನ್ನು ಮೂಢನಂಬಿಕೆ ಎಂದಿದ್ದಾರೆ.
ಮೂರನೆಯದಾಗಿ ದುರ್ಗಾದೇವಿಯ ವಿಗ್ರಹ. ನಾವು ದೇವಾಲಯಗಳಿಗೆ ಭೇಟಿ ನೀಡಿದಾಗ ಅಲ್ಲಿ ಯಾರೋ ಕೆತ್ತಿದ ದೇವರ ಶಿಲ್ಪಗಳನ್ನು ನೋಡಬಹುದು. ಆದರೆ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿರುವ ದೇವಿಯ ಶಿಲ್ಪವು ಸ್ವಪ್ರಕಟಗೊಂಡಿರುವ ದೇವಿಯ ವಿಗ್ರಹವಾಗಿದೆ. ಯಾರೂ ಕೂಡ ಈ ದೇವಿಯ ವಿಗ್ರಹವನ್ನು ಕೈಯಿಂದ ಕೆತ್ತಿಲ್ಲ. ಇದು ಭೂಮಿಯಿಂದ ಸ್ವತಃ ಹೊರಹೊಮ್ಮಿದ ವಿಗ್ರಹವಾಗಿದೆ. ಯಾವುದೇ ವ್ಯಕ್ತಿ ಈ ದೇವಿಯ ವಿಗ್ರಹದ ಮುಂದೆ ನಿಂತರೆ ಸಾಕು, ಆತನು ತನ್ನ ದೇಹದಲ್ಲಿ ಸಕಾರಾತ್ಮಕ ಬದಲಾವಣೆಯನ್ನು ಕಂಡುಕೊಳ್ಳುತ್ತಾನೆ. ದೈವಿಕ ಶಕ್ತಿ ತನ್ನನ್ನೇ ನೋಡುತ್ತಿದೆ ಎನ್ನುವ ಅನುಭವವನ್ನು ಪಡೆದುಕೊಳ್ಳುತ್ತಾನೆ. ಇಲ್ಲಿನ ಭಕ್ತರು ಮತ್ತು ಪಂಡಿತರು ಇದು ಕೇವಲ ವಿಗ್ರಹವಲ್ಲ, ಶಕ್ತಿಯ ಸಾಕ್ಷಾತ್ಕಾರವೆಂದು ನಂಬುತ್ತಾರೆ ಮತ್ತು ಹೇಳಿದ್ದಾರೆ. ಈ ವಿಗ್ರಹದ ಮುಂದೆ ಕುಳಿತು ಧ್ಯಾನ ಮಾಡಿದ ಅದೆಷ್ಟೋ ಜನರು ಅಲ್ಲಿ ದೇವಿಯ ಉಪಸ್ಥಿತಿಯನ್ನು ಅನುಭವಿಸಿದ್ದಾರೆ. ನಾಲ್ಕನೆಯದಾಗಿ ರಹಸ್ಯವಾಗಿರುವ ಶ್ರೀಚಕ್ರ. ಮೈಸೂರಿನ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ ಗರ್ಭಗುಡಿಯ ಆಳದಲ್ಲಿ ಭಕ್ತರು ಕಣ್ಣುಗಳಿಂದ ಮರೆಯಾಗಿ ಒಂದು ಶ್ರೀಚಕ್ರ ಯಂತ್ರವಿದೆ. ಈ ಪವಿತ್ರ ಚಕ್ರವು ಭಕ್ತರನ್ನು, ಸ್ಥಳವನ್ನು ಮತ್ತು ದೇವಸ್ಥಾನವನ್ನು ದುಷ್ಟಶಕ್ತಿಗಳಿಂದ ಕಾಯುತ್ತಿದೆ ಎನ್ನಲಾಗುತ್ತದೆ. ಈ ಚಕ್ರವು ಅಗಾಧವಾದ ಕಾಸ್ಮಿಕ್ ಶಕ್ತಿಯನ್ನು ಹೊಂದಿದ್ದು, ಯಾರೇ ಈ ಸ್ಥಳದಲ್ಲಿ ಕುಳಿತು ಧ್ಯಾನವನ್ನು ಮಾಡಿದರೆ ಶ್ರೀಚಕ್ರದ ಅನುಭವವನ್ನು ಪಡೆಯುತ್ತಾರೆ. ಭೂಮಿಯ ಒಳಗಿಂದ ಯಾವುದೋ ಒಂದು ದೈವಿಕ ಶಕ್ತಿ ನಮಗೆ ರಕ್ಷಣೆ ನೀಡಲು ಮುಂದಾಗಿದೆ ಎಂಬುದನ್ನು ಸೂಚಿಸುತ್ತದೆ. ಇಲ್ಲಿ ಶ್ರೀಚಕ್ರ ಇರುವವರೆಗೆ ಯಾವುದೇ ನಕಾರಾತ್ಮಕತೆ ಈ ಸ್ಥಳವನ್ನು ಸ್ಪರ್ಶಿಸುವುದಿಲ್ಲ. ಮಹಿಷಾಸುರನು ತನ್ನ ಶಕ್ತಿಯನ್ನು ಮರಳಿ ಪಡೆಯುವುದಿಲ್ಲ ಎಂದು ಹೇಳಲಾಗುತ್ತದೆ. ದೇವಿ ಚಾಮುಂಡೇಶ್ವರಿಯು ದುರ್ಗಾದೇವಿಯ ಕ್ರೂರ ಹಾಗೂ ಶಕ್ತಿಶಾಲಿಯ ರೂಪ, ದುಷ್ಟಶಕ್ತಿಗಳ ನಾಶಕಿಯಾಗಿ ಪ್ರಸಿದ್ಧಿ ಪಡೆದಿದ್ದಾರೆ. ಮೈಸೂರು ಜಿಲ್ಲೆಯ ಚಾಮುಂಡಿ ಬೆಟ್ಟದ ಮೇಲೆ ಸ್ಥಿತಿಯಲ್ಲಿರುವ ಈ ದೇವಾಲಯವು ಸಾವಿರಾರು ಭಕ್ತರನ್ನು ಆಕರ್ಷಿಸುತ್ತದೆ. ದೇವಿಯು ಮಹಿಷಾಸುರನನ್ನು ಸಂಹರಿಸಿದ ಕಾರಣದಿಂದ ಮಹಿಷಾಸುರಮರ್ಧಿನಿ ಎಂಬ ಹೆಸರನ್ನು ಪಡೆದಿದ್ದಾರೆ. ದುಷ್ಟಶಕ್ತಿಗಳ ನಾಶಕಿಯಾಗಿ ದೇವಿಯು ಮಹಿಷಾಸುರ, ಚಂಡ ಮತ್ತು ಮುಂಡ ಎಂಬ ರಾಕ್ಷಸರನ್ನು ಸಂಹರಿಸಿ ಭಕ್ತರಿಗೆ ಶಾಂತಿ ಮತ್ತು ಸುರಕ್ಷತೆ ನೀಡಿದಳು. ದೇವಿಯ ಆರಾಧನೆಯಿಂದ ಭಕ್ತರಿಗೆ ಆರೋಗ್ಯ, ಐಶ್ವರ್ಯ ಮತ್ತು ಶ್ರೇಯಸ್ಸು ದೊರೆಯುತ್ತದೆ. ದೇವಿಯ ದರ್ಶನ ಮತ್ತು ಪೂಜೆಯಿಂದ ಅನೇಕ ರೋಗಗಳು ನಿವಾರಣೆಯಾಗುತ್ತವೆ. ಚಾಮುಂಡೇಶ್ವರಿ ದೇವಾಲಯವು ಸುಮಾರು 1000 ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಪ್ರಾರಂಭದಲ್ಲಿ ಇದು ಒಂದು ಸಣ್ಣ ದೇವಾಲಯವಾಗಿದ್ದು, ನಂತರ ಮೈಸೂರು ಒಡೆಯರ್ ರಾಜವಂಶದ ಕಾಲದಲ್ಲಿ ವಿಸ್ತಾರಗೊಂಡಿತು. ದೇವಾಲಯದ ಮುಖ್ಯ ಗರ್ಭಗುಡಿಯಲ್ಲಿರುವ ದೇವಿಯು ಮೂರ್ತಿ ಕಲ್ಲಿನಿಂದ ತಯಾರಿಸಲ್ಪಟ್ಟಿದ್ದು, 8 ಕೈಗಳೊಂದಿಗೆ ಕುಳಿತಿರುವ ರೂಪದಲ್ಲಿದೆ.
ಶ್ರೀಚಕ್ರ ಅಥವಾ ಶ್ರೀಯಂತ್ರ ತಂತ್ರಶಾಸ್ತ್ರದ ಅತ್ಯಂತ ಪವಿತ್ರ ಯಂತ್ರವಾಗಿದೆ. ಇದು ದೇವಿಯ ರೂಪದಲ್ಲೇ ಪರಿಗಣಿಸಲಾಗುತ್ತದೆ. ಶ್ರೀಚಕ್ರದಲ್ಲಿ ಒಟ್ಟು 9 ಆವರಣಗಳು ಇವೆ. ಪ್ರತಿಯೊಂದು ಆವರಣವು ವಿಭಿನ್ನ ದೇವತೆಗಳನ್ನು ಪ್ರತಿನಿಧಿಸುತ್ತದೆ. ಶ್ರೀಚಕ್ರದ ಮಧ್ಯಭಾಗದಲ್ಲಿ ಬಿಂದು ಇದೆ. ಇದು ಪರಬ್ರಹ್ಮ ತತ್ವವನ್ನು ಸೂಚಿಸುತ್ತದೆ. ಮನಸ್ಸಿನ ಶುದ್ಧೀಕರಣ ಮತ್ತು ಆತ್ಮ ಸಾಕ್ಷಾತ್ಕಾರ, ಧನ ಧಾನ್ಯ ಮತ್ತು ಸಮೃದ್ಧಿಯ ಪ್ರಾಪ್ತಿ, ಐಶ್ವರ್ಯಕ್ಕಾಗಿ, ದೈಹಿಕ ಮತ್ತು ಮಾನಸಿಕ ರೋಗಗಳಿಂದ ಮುಕ್ತತೆ, ರೋಗ ನಿವಾರಣೆಯಾಗಿ. ಶ್ರೀಚಕ್ರದ ಆರಾಧನೆ ನವಾವರಣ ಪೂಜೆ ಎಂಬುದಾಗಿ ಕರೆಯಲ್ಪಡುತ್ತದೆ. ಈ ಪೂಜೆಯಲ್ಲಿ ಪ್ರತಿಯೊಂದು ಆವರಣದ ದೇವತೆಗಳಿಗೆ ವಿಶೇಷ ಮಂತ್ರಗಳೊಂದಿಗೆ ಅರ್ಚನೆಯನ್ನು ಮಾಡಲಾಗುತ್ತದೆ. ಈ ಪೂಜೆಯ ಫಲವಾಗಿ ಭಕ್ತರಿಗೆ ಆಧ್ಯಾತ್ಮಿಕ ಬೆಳವಣಿಗೆ, ಐಶ್ವರ್ಯ, ರೋಗ ನಿವಾರಣೆಯಾಗುತ್ತದೆ. ನವರಾತ್ರಿ ಮತ್ತು ಚಾಮುಂಡೇಶ್ವರಿಯಾಗಿ ನವರಾತ್ರಿ ಸಮಯದಲ್ಲಿ ದೇವಿಗೆ ವಿಶೇಷ ಪೂಜೆಗಳು ನಡೆಯುತ್ತವೆ. ಪ್ರತಿದಿನ ದೇವಿಯ ವಿವಿಧ ರೂಪಗಳನ್ನು ಆರಾಧಿಸಲಾಗುತ್ತದೆ. ಮೈಸೂರು ದಸರಾ ಉತ್ಸವದಲ್ಲಿ ದೇವಿಯ ಉತ್ಸವ ಮೂರ್ತಿಯನ್ನು ನಗರದಲ್ಲಿ ಮೆರವಣಿಗೆ ಮಾಡಲಾಗುತ್ತದೆ. ಇದು ಲಕ್ಷಾಂತರ ಭಕ್ತರನ್ನು ಆಕರ್ಷಿಸುತ್ತದೆ. ಅನೇಕ ಭಕ್ತರು ದೇವಿಯ ಕೃಪೆಯಿಂದ ತಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ಅನುಭವಿಸಿದ್ದಾರೆ. ಆರೋಗ್ಯ ಸಮಸ್ಯೆಗಳಿಗೆ ನಿವಾರಣೆಯಾಗಿವೆ. ದೇವಿಯು ಆರಾಧನೆಯಿಂದ ಅನೇಕರು ತಮ್ಮ ಆರೋಗ್ಯ ಸಮಸ್ಯೆಗಳಿಂದ ಮುಕ್ತರಾಗಿದ್ದಾರೆ. ದೇವಿಯ ಕೃಪೆಯಿಂದ ಅನೇಕರು ಆರ್ಥಿಕವಾಗಿ ಸುಸ್ಥಿತಿಗೆ ಬಂದಿದ್ದಾರೆ. ದೇವಿಯ ಧ್ಯಾನದಿಂದ ಮನಸ್ಸಿಗೆ ಶಾಂತಿ ಮತ್ತು ಸಮಾಧಾನ ದೊರೆಯುತ್ತದೆ. ದೇವಿ ಚಾಮುಂಡೇಶ್ವರಿ ಮತ್ತು ಶ್ರೀಚಕ್ರದ ಆರಾಧನೆಯು ಭಕ್ತರಿಗೆ ಆಧ್ಯಾತ್ಮಿಕ ಬೆಳವಣಿಗೆ, ಆರೋಗ್ಯ, ಐಶ್ವರ್ಯ ಮತ್ತು ಶ್ರೇಯಸ್ಸನ್ನು ನೀಡುತ್ತದೆ. ಈ ಆರಾಧನೆಯ ಮೂಲಕ ನಾವು ನಮ್ಮ ಜೀವನವನ್ನು ಶ್ರೇಷ್ಠಗೊಳಿಸಬಹುದು. ಶ್ರೀ ಚಾಮುಂಡೇಶ್ವರಿ ದೇವಿಯ ಮಹಿಮೆ ಶಬ್ದಗಳಿಂದ ವಿವರಿಸಲು ಸಾಧ್ಯವಿಲ್ಲ. ಆಕೆ ದೇವಿ, ತಾಯಿ, ಶಕ್ತಿ ಮತ್ತು ನಿರ್ಭೀತಿಯ ರೂಪ. ಆಕೆಯ ಆರಾಧನೆಯ ಮೂಲಕ ನಾವು ನಮ್ಮ ಜೀವನದ ಅಡಚಣೆಗಳನ್ನು ನಿವಾರಿಸಬಹುದು. ಶ್ರೀಚಕ್ರದ ಧ್ಯಾನದಿಂದ ಆಧ್ಯಾತ್ಮಿಕ ಬೆಳವಣಿಗೆ ಸಾಧ್ಯ. ಈ ವಿಡಿಯೋ ನಿಮಗೆ ಉಪಯುಕ್ತವಾಯಿತೇ? ಇಂತಹ ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ವಿಷಯಗಳಿಗಾಗಿ ನಮ್ಮ ಚಾನಲನ್ನು subscribe ಮಾಡಿ, ಕಮೆಂಟ್ನಲ್ಲಿ ಜೈ ಚಾಮುಂಡೇಶ್ವರಿ ಎಂದು ಬರೆಯಿರಿ. ಧನ್ಯವಾದಗಳು ವೀಕ್ಷಕರೇ. ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ. ಶ್ರೀ ಚಾಮುಂಡೇಶ್ವರಿಯೇ ನಮಃ. ಧನ್ಯವಾದಗಳು.